ನಾಗರಾಜ್ ಅಣ್ಣವ್ರಿಗೆ, ನಾಗರಾಜ್.
Okay sir.
Power star Puneeth Rajkumar ಅವ್ರಿಗೆ, ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವ್ರಿಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ಡಾಕ್ಟರ್ ಶಿವಣ್ಣಂಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವ್ರಿಗೆ, ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ಹ್ಯಾಟ್ರಿಕ್ ಹೀರೋ ಶಿವಣ್ಣನ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ಶಿವರಾಜ್ಕುಮಾರ್ಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ.
ಅಲ್ಲೇ ಪ್ಲೇಟ್ ಕೊಡು. ಈ ಕಡೆ ಇಲ್ಲ ಪ್ಲೇಟ್ ಇಸ್ಕೊಟ್ಬಿಡು ಅವ್ರಿಗೆ. ಇಲ್ಲಿ ನೋಡಿ, ಇಲ್ಲಿ ಯಾರು ಕೊಡು ಅವ್ರಿಗೆ. ಹಾಕ್ತೀರಣ್ಣ?
ಓಕೆ.
ಇಡಿ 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 ಇಡಿ. ಎರಡೆರಡು ಪ್ಲೇಟ್ ಕೊಡ್ತಾ ಇದಾರೆ, ಒಂದೇ ಪ್ಲೇಟ್ ಸರ್? ಸ್ವಲ್ಪ ಹಾಕ್ಲಾ? ತಿಂಡಿ ಎಷ್ಟು ಬೇಕಾದ್ರೆ.
ರಾಜ್ಕುಮಾರ್ ಅವ್ರಿಗೆ, ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವ್ರಿಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ಡಾಕ್ಟರ್ ಶಿವಣ್ಣ ಅವ್ರಿಗೆ, ರಾಘಣ್ಣ ಅವ್ರಿಗೆ, ರಾಜವಂಶಕ್ಕೆ, ಅಭಿಮಾನಿ ದೇವರುಗಳಿಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ.
ಮೊದಲನೇದಾಗಿ ಇವತ್ತು ಏನಪ್ಪ ಅಂದರೆ ನಮ್ಮ ಪರಮಾತ್ಮ ಅಪ್ಪು ಬಾಸ್ ಅವ್ರದ್ದು ಹುಟ್ಟಿದಬ್ಬ, ಐವತ್ತನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ. ಅದ್ದೂರಿಯಾಗಿ ಮಾಡಿದ್ದೀವಿ, ಮಾಡ್ತಾನೆ ಇರ್ತೀವಿ. ವರ್ಷ ವರ್ಷನೂ ಕೂಡ ನಮ್ಮ ಅಪ್ಪು ಬಾಸ್ದು ಊರಹಬ್ಬ ಅಂತ ಮಾಡ್ತೀವಿ ನಮಗೆ ಈ ಭಾಗದಲ್ಲಿ ಸುವರ್ಣ ಕರ್ನಾಟಕ ಹಿತರಕ್ಷಣಾ ವೇದಿಕೆ ಅಂತ.
ಸರ್, ಏನೇನು ಕಾರ್ಯಕ್ರಮ ಮಾಡ್ತೀವಿ?
ನಾಗರಾಜ್ ಸರ್, ಇವತ್ತು ಬೆಳಿಗ್ಗೆ ನೂರ ಒಂದು ಕೆ ಜಿ ಕೇಕ್ ಕಟ್ ಮಾಡಿದ್ದೀವಿ. ಅನ್ನದಾನ ನಡೀತಾ ಇದೆ. ಹಿರೀಕರಿಗೆಲ್ಲ ಸನ್ಮಾನ ಮಾಡ್ತಾ ಇದೀವಿ. ಬಡ ಮಕ್ಕಳಿಗೆಲ್ಲ ಸ್ಕೂಲು ಬುಕ್ಸು ಪೆನ್ನೆಲ್ಲ ಕೊಟ್ಟಿದ್ದೀವಿ. ಆಶ್ರಮ ಮಕ್ಕಳಿಗೆಲ್ಲ ಕೊಟ್ಟಿದ್ದೀವಿ.
ಇವತ್ತು ಎಷ್ಟು ಜನಕ್ಕೆ ಊಟದ ಒಂದು ವ್ಯವಸ್ಥೆ ಮಾಡಿದ್ದೀರಾ ಸರ್?
ಎರಡು ಸಾವಿರ ಜನಕ್ಕೆ ಮಾಡ್ತಿದ್ದೀವಿ ಸರ್.
ಮತ್ತೆ ಇವತ್ತು ಸನ್ಮಾನ ಮಾಡ್ತಾ ಇದೀವಿ ಅಂತ ಯಾವ ಯಾವ ತರ ಯಾವ ರೀತಿ ಮಾಡ್ತಾ ಇದೀವಿ?
ಗೋ ಹಿರೀಕರಿಗೆ ಎಲ್ಲ ಮಾಡಿದ್ದೀವಿ, ಹಿರೀಕರಿಗೆ ಸನ್ಮಾನ ಮಾಡಿದ್ದೀವಿ. ಬಂದವ್ರಿಗೆ ಯಾರು ಹಿರಿಕರು ಬರ್ತಾರೋ ಅವ್ರಿಗೆಲ್ಲ ಸನ್ಮಾನ ಮಾಡಿದ್ದೀವಿ.
ಮತ್ತೆ ಇವತ್ತು ಇಲ್ಲಿಗೆ ಯಾವ್ದಾದ್ರು ಒಂದು ಆ, ಒಂದು ವಿಶೇಷವಾಗಿ ಅತಿಥಿಗಳು ಯಾರು ಬಂದಿದ್ರು ಸರ್?
ಸರ್, ಮಕ್ಕಳೇ ಅತಿಥಿಗಳು.
ಹೌದು, ಬಡ ಮಕ್ಕಳೇ ನಮ್ಮ ಅತಿ- ಅತಿಥಿಗಳು.
ಅಭಿಮಾನಿಗಳೇ ಅತಿಥಿಗಳು ಮೈನು.
ನಮಸ್ತೆ ಎಲ್ಲರಿಗೂ.
ಇವತ್ತು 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 ಕರ್ನಾಟಕದಲ್ಲ, ನಮ್ಮ ಪುನೀತ್ ರಾಜ್ಕುಮಾರ್ ಅವರು ದೇಶದಲ್ಲಿ ಹೆಸರು ಮಾಡಿದ್ದಾರೆ.
ನಿಮ್ಮ ಬಸ್ ಬನ್ನಿ ಅಣ್ಣ, ಬನ್ನಿ ಅಣ್ಣ, ಬಾಮ್ಮ, ನೀ ಬಾ ಇಲ್ಲಿ.
ಯಾಕೆ ಅಂತ ಅಂದ್ರೆ, ಕೆಲವರು ಇಲ್ಲಿವರೆಗೂ ನಾವು ಬಸವಣ್ಣನ ನೋಡಿದ್ದೀವಿ, ವಿವೇಕಾನಂದ ಅವ್ರನ್ನ ನೋಡಿದ್ದೀವಿ. ಇಂಥ ಸ ಮಹಾನ್ ವ್ಯಕ್ತಿಗಳ ಮುಂದೆ ನಮ್ಮ ಪುನೀತ್ ಯಾಕೆ ಅವರು ಇಷ್ಟು ದೊಡ್ಡ ಮಟ್ಟಿಗೆ ಒಂದು ಹೆಸರು ಮಾಡಿದ್ರು ಅಂತ ಅಂದ್ರೆ, ಈ ಕೈಲಿ ಕೊಟ್ಟಿದ್ದು ಈ ಕೈಲಿ ಗೊತ್ತಾಗ್ಲಿಲ್ಲ ಅಂತೇಳಿ ಹೇಳ್ತಾ ಇದ್ರು. ಆದ್ರೆ ಅವರು ಅದನ್ನ ಪ್ರೂವ್ ಮಾಡಿ, ಯಾಕೆಂತಂದ್ರೆ ಇವತ್ತು ಜನಗಳ ಮಧ್ಯೆ ಯಾವುದು ಒಂದು ಕಾಂಟ್ರವರ್ಸಿ ಇಲ್ದೇನೆ ಯಾರ ಬಗ್ಗೆನೂ ಮಾತಾಡದೆ ಯಾರಾದರೂ ಒಬ್ಬ ರಾಜ ಇದ್ದ ಅಂತ ಅಂದ್ರೆ ನಿಜವಾಗ್ಲೂ ಅದು ನಮ್ಮ ಪುನೀತ್ ರಾಜ್ಕುಮಾರ್ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಹಾಗೆ ಇವತ್ತು ಐವತ್ತನೇ ವರ್ಷದ ನಮ್ಮ ರಾಜ್ಯಾಧ್ಯಕ್ಷರಂತ ನಾಗರಾಜ ಅಣ್ಣವರದು ಒಂದು ಅದ್ದೂರಿಯಾದಂಥ ಕಾರ್ಯಕ್ರಮವನ್ನು, ಯಾಕೆಂದ್ರೆ ನಾನು ಇವತ್ತು ಬೆಂಗಳೂರು ರೌಂಡ್ ಹೊಡ್ಕೊಂಡ್ ಬಂದಿದ್ದೀನಿ, ಬೆಂಗಳೂರು ರೌಂಡ್ ಹೊಡ್ಕೊಂಡ್ ಬಂದಿದ್ದೀನಿ. ಇಡೀ ಬೆಂಗಳೂರು ಸುತ್ತಮುತ್ತ ಅಪ್ಪು ಬಾಸ್ ಬರ್ತಡ ಅದ್ದೂರಿಯಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಾವು ಆನೇಕಲ್ ತಾಲೂಕು ಅಧ್ಯಕ್ಷನಾಗಿ ಸುವರ್ಣ ಕರ್ನಾಟಕ ಹಿತರಕ್ಷಣಾ ವೇದಿಕೆ ಹಾಗೆ ಡಾಕ್ಟರ್ ರಾಜ್ಕುಮಾರ್ ಸೇನೆ ನಾವು ಆನೇಕಲ್ನಲ್ಲಿ ಅದ್ದೂರಿಯಾಗಿ ಒಂದು ಕಾರ್ಯಕ್ರಮವನ್ನು ಮಾಡಿ ಇವತ್ತು ಈ ಕಾರ್ಯಕ್ರಮಕ್ಕೆ ನಾವು ಪಾಲ್ಗೊಂಡ್ವಿ. ಇವ ಈ ಕಾರ್ಯಕ್ರಮಕ್ಕೆ ನಮ್ಮ ಸ್ವಾಗತಿಸಿದ್ದಕ್ಕೆ ನಮ್ಮ ನಾಗರಾಜಣ್ಣವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಇಂಥ ಸಮಾಜ ಸೇವೆನ ನಮ್ಮ ನಾಗರಾಜಣ್ಣವರು ಹೆಚ್ಚಿಗೆ ಮಾಡಲಿ. ಯಾಕೆಂದ್ರೆ ಪರಮಾತ್ಮ ನಮ್ಮ ಪುನೀತ್ ರಾಜ್ಕುಮಾರ್ ಬಗ್ಗೆ ನಾವು ಏನೇ ಕೆಲಸ ಮಾಡಿದ್ರು ಕಮ್ಮಿ, ನಾನು ಜಾಸ್ತಿ ಅನ್ನೋದಲ್ಲ, ಎಷ್ಟೇ ದೊಡ್ಡ ಮಟ್ಟಕ್ಕೆ ಮಾಡಿದ್ರು ಕಮ್ಮಿ ಅನಿಸ್ತದೆ. ಆ ಪರಮಾತ್ಮನಿಗೆ ಪರಮಾತ್ಮನೇ ಸಾಕ್ಷಿ. ನಾಗ ನಾಗರಾಜಣ್ಣವರಿಗೆ ಧನ್ಯವಾದಗಳು.
Thank you madam.
ಸುವರ್ಣ ಕನ್ನಡ ಹಿತರಕ್ಷಣಾ ವೇದಿಕೆ ಹಾಗೂ ಜೈ ಭುವನೇಶ್ವರಿ ಕನ್ನಡ ಯುವಕರ ಸಂಘ ವತಿಯಿಂದ ಇವತ್ತು ಐವತ್ತನೇ ವರ್ಷದ ಅಪ್ಪು ಅವರ ಬರ್ತಡೆಯನ್ನು ತುಂಬ ವಿಜೃಂಭಣೆಯಿಂದ ಆ, ಆಶ್ರಮ ಮಕ್ಕಳಿಗೆ ಅನ್ನದಾನ ಮಾಡಿದ್ರಾಗಲಿ, ಮತ್ತು ಹ್ಯಾಂಡಿಕ್ಯಾಪ್ಟ್ಗಳಿಗೆ ಸೈಕಲ್ ವಿತರಣೆ, ಆ, ಇದು ವಿತರಣೆ ಎಲ್ಲ ಮಾಡಿ ಅದರ ಅವರ ಇದನ್ನು ಅಪ್ಪು ಅವರ ಏನು ಮಾಡ್ತಾಯಿದ್ರು, ಈ ಕೈ ಕೊಟ್ಟಿದ್ದು ಈ ಕೈ ಗೊತ್ತಾಗ್ತಾ ಇರಲಿಲ್ಲ. ಆ ರೀತಿ ನಾಗರಾಜ್ ಅವರು ಮಾಡಿದ್ದಾರೆ. ಬಟ್ ಹೇಳಿರ್ಲಿಲ್ಲ, ಇದು ತೋರಿಕೆ ಅದು. ಆದ್ರೆ ಹಿಂದೆ ಬೆ- ತುಂಬ ಮಾಡಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೆ ಅವರಿಗೆ ತುಂಬ ಹೃದಯ ಧನ್ಯವಾದ ಅಂತ ಸಲ್ಲಿಸ್ತಾ ಇದ್ದೀವಿ. ಹಾಗೆ ಇಡೀ ಕರ್ನಾಟಕದಲ್ಲಿ ಅಪ್ಪು ಅವರು ಏನು ಅಂತ ತೋರಿಸ್ಕೊಟ್ಟಿದ್ದಾರೆ. ಅಪ್ಪು ಅವ್ರು ಬದುಕಿದಾಗ ಅಷ್ಟು ಜನಕ್ಕೆ ಗೊತ್ತಿರಲಿಲ್ಲ. ಅವ್ರು ಮಾಡೋಂಥ ಕಾರ್ಯಕ್ರಮಗಳು, ಅವ್ರು ಕೊಟ್ಟಂಥ, ನಮಗೆ ಕೊಟ್ಟಂಥ ಸೇವೆಗಳು ಯಾರಿಗೂ ಗೊತ್ತಿರಲಿಲ್ಲ. ಇವಾಗ ಅವರು ಸತ್ ಮೇಲೆ, ಅವರು ಪುಣ್ಯಸ್ಮರಣೆ ಆದಮೇಲೆ ನಮಗೆ ಅವ್ರ ಬಗ್ಗೆ ಎಲ್ಲ ಗೊತ್ತಾಗಿದ್ದು. ಸೊ ಅದೇ ರೀತಿ ನಾವು ಆಗಬೇಕು, ಅದೇ ರೀತಿ ಮಾಡಬೇಕು ಅಂತ ಇವಾಗಿನ ಪೀಳಿಗೆ ಏನಿದೆ ಯುವಕರಿಗೆ, ಅವರೆಲ್ಲ ಫಾಲೋ ಮಾಡಬೇಕಂತ ಕೇಳ್ಕೊತೀನಿ. ಜೈ ಕರ್ನಾಟಕ ಮಾತೆ, ಜೈ ಭೀಮ್. ಭೀಮರಾವ್ ಅಂಬೇಡ್ಕರ್ ಆ, ರಾಜ್ಯಾಧ್ಯಕ್ಷರಾಗಿ ಪದ್ಮ ಅಂತ ಮಾತಾಡ್ತೀನಿ.
Thank you.
ಸರ್ದು ಇವತ್ತು ನಾಗರಾಜ್ ಸಾರು ಮತ್ತೆ ಲವಾಕುಶ ಅವರು ಸಾವಿರಾರು ಜನಕ್ಕೆ ಅನ್ನದಾನ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಅದೇ ನಾಗರಾಜ್ ಸಾರು, ಸುಂದರು ಮತ್ತೆ ಲವಾಕುಶ ಅವರೆಲ್ಲ ಸೇರಿ ಒಂದು ಸಾವಿರಾರು ಜನಕ್ಕೆ ಅನ್ನದಾನ ಮಾಡ್ತಾ ಇದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ನಡ್ಕೊಂಡು ಹೋಗ್ಲಿ ಅಂತ ನಾವು ಕೋರ್ಕೊಂತೀರ ಅಷ್ಟೇ.
Thank you so much sir.
ಇಲ್ಲಿ ಇಲ್ಲಿ ಇಲ್ಲಿ.
ನಾನು ಮಾತಾಡ್ತೀನಿ ಫಸ್ಟ್.
ನಮಸ್ಕಾರ, ನನ್ನ ಹೆಸರು ಅನಿತಾ ತಾಯಿ ಅಂತ. ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಮಕ್ಕಳ ಹಕ್ಕುಗಳ ಪರಿಷತ್ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಿದ್ದೀನಿ. ಇವತ್ತು ಐವತ್ತನೇ ವರ್ಷದ ಅಪ್ಪು ಸರ್ ಬರ್ತಡೇ ಅದ್ದೂರಿಂದ ನಡೆಸಿದ್ವಿ ಅನ್ನೋದಕ್ಕಿಂತ ಅವ್ರನ್ನ ನೆನ್ಪು ನೆನ್ಪು ಮಾಡ್ಕೊಂಡು ಈ ಸಂದರ್ಭದಲ್ಲಿ ಇಷ್ಟೊಂದು ಸಂಘಟನೆಗಳು ಜೊತೆಗೆ ಸೇರಿ ಅದ್ದೂರಿಂದ ಮಾಡಿರೋದು ಅವ್ರು ಎಲ್ಲರ ಮನಸ್ಸಲ್ಲೂ ಅವ್ರ ಅಜರಾಮರವಾಗಿ ಇರ್ತಾರೆ. ಯಾವಾಗಲೂ ನಾವು ಅವ್ರಿಗೆ ಚಿರಋಣಿಯಾಗಿರ್ತೀವಿ. ಯಾವಾಗಲೂ ಸದಾ ಇದೇ ಥರನೇ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀವಿ. ಅವ್ರ ಅಭಿಮಾನಿಗಳು ಅವರು ಅವ್ರ ಪರವಾಗಿ ಎಲ್ಲರೂ ಯಾವಾಗಲೂ ಇರ್ತಾರೆ. ಅವ್ರು ಇನ್ನೂ ಅಜರವಾಗಿ ಮರವಾಗಿರ್ತಾರೆ ಅನ್ನೋದಕ್ಕೆ ನಾನು ಹೇಳಕ್ ಇಷ್ಟ.
Thank you madam.
Thank you madam.
Sakshi Sakshi.
Simple, ನಾನು ಜಾಸ್ತಿ ಇಲ್ಲ.
ಜೋರಾಗಿ.
ಆ, ಎಲ್ರಿಗೂ ನಮಸ್ತೆ. ಇವತ್ತೇನು ಐವತ್ತು ವರ್ಷ ಅಂದರೆ ನಮ್ಮ ಸ- ನಮ್ಮ ಅಪ್ಪು ಬಾಸ್ ಇಲ್ಲ ಅಂತ ನಮಗೇನು ಯಾವತ್ತೂ ಇಲ್ಲ. ಯಾಕಂದರೆ ನಿಮ್ಮ ಮೀಡಿಯಾ ಕಣ್ಣಲ್ಲಿ, ಆಮೇಲೆ ಎಲ್ಲ ಜನರುಗಳ ನಗುಲಿ, ಯಾಕಂದರೆ ಆ ನಗುಲಿ ಆ ಮಗುನ ಕಾಣ್ತೀವಿ ನಾವು. ಅಪ್ಪು ಅವ್ರನ್ನ ಎಲ್ಲೂ ಕಳ್ಕೊಂಡಿಲ್ಲ. ಇವತ್ತು ನಮ್ಗೆ ನೋವು ಆಗಲ್ಲ. ಯಾಕಂದರೆ ಪ್ರತಿಯೊಬ್ಬ ಕನ್ನಡಿಗನ ನಗುಲು, ಈ ನಗು ಏನಿದೆ ಅವ್ರ.